ತಿಂಡಿಗೆ ಅಂತ ಅಂದರೆ ರೊಟ್ಟಿ ಮಾಡ್ತಾಯಿದ್ದೆ, ರಾಗಿ ರೊಟ್ಟಿ. ಹಿಂದಿನ ದಿನ ಸಂತು ಚಿಕನ್ ತಂದಿದ್ರು.
ಕಮೆಂಟ್ ಮಾಡಿ ಕೇಳಿದ್ರು ಕನುಷಿ ಹತ್ರ ಹಾಯ್ ಹೇಳ್ಸಿ ಅಕ್ಕ ನನಗೆ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಕನುಷಿನ ರೆಡಿ ಮಾಡಿ ನಿಲ್ಸಿದ್ದೀನಿ. ಇವಾಗ ಹಾಯ್ ಹೇಳ್ತಾಳೆ, ನೀನು ಹಾಯ್.
ಇಷ್ಟು ದಿನ ಹಾಲ್ನವ್ರು ಬರ್ತಾರೆ ಅಂತ ಹೇಳಿ ನಾನು ಕನುಷಿ ಸ್ಕೂಲ್ ಹತ್ರ ಹೋಗ್ತಾ ಇರಲಿಲ್ಲ. ಬಟ್ ಇವತ್ತು ಬೇಗ ಬಂದು ಹೋಗಿದ್ರು, ಹಾಲು ಹಾಕಿ ಹೋಗಿದ್ರು.
ಗ್ಲಾಸ್ ಬಾಟಲ್ ಬರುತ್ತಾ?
ಹಾಂ, ಗ್ಲಾಸ್ ಬಾಟಲ್.
ಎಷ್ಟಿದು?
ಸೇಮ್ ರೇಟ್, ಏನು ಡಿಫ್ರೆನ್ಸ್ ಇಲ್ಲ.
ಗ್ಲಾಸ್ ಬಾಟಲ್ ಮತ್ತೆ ಗ್ಲಾಸ್ ಕಷ್ಟ ಆಗುತ್ತೆ, ಅದಕ್ಕೇ ಆರ್ಡರ್ ಮಾಡಿ ತುಂಬ ದಿನ ಆಗಿತ್ತು, ತಂದು ವಾಶ್ ಮಾಡಿ ಇಟ್ಬಿಟ್ಟಿದೆ. ಸೌಂಡ್ ಆಫ್ ಕೆಲವೊಮ್ಮೆ ಹಾಗೇನೆ ನಮ್ಮದು ಮುಖ ನೋಡಿ ಮೊಳೆ ಹಾಕಬಾರದು ಅಂತ ಏನೋ ಗಾದೆ ಹೇಳ್ತಾರಲ್ಲ, ಹಂಗೆ ಹಂಗೆ.
ಅದಕ್ಕೋಸ್ಕರ ಇವತ್ತು ನಾನು ಚಿಕನ್ ಕೈಮನ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ನಾನು ಚಿಕನ್ ಕೈಮಾಗೆ ಇನ್ನೆಲ್ಲ ಉಂಡೆನೂ ಒಂದೇ ಸರಿ ಹಾಕಿದೆ. ಅದು ಬೆಂದಿದ್ದಾದಮೇಲೆ ಈ ರೀತಿ ತೇಲ್ ಬರುತ್ತೆ. ಟೇಸ್ಟ್ ಮಾತ್ರ.
ಉಂಡೆ ಹೆಂಗೈತೆ?
ಚೆನ್ನಾಗಿ ಮಟನ್ ತಿಂದ್ರೆ
ಮಟನ್ಗಿಂತ ಚೆನ್ನಾಗೈತಾ? ಸಾಫ್ಟ್. ಏಯ್ ಆಯ್ತು, ಹಾಕೊಂಡು ತಿನ್ನು ಹೋಗು. ಎಗ್ಗಲ್ಲೆಲ್ಲ ಮಾಡ್ತಾರೆ, ಇನ್ನು ಕೈಮನ ತುಂಬ ಚೆನ್ನಾಗಿರುತ್ತೆ.
Welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಟೈಮ್ 6 ಗಂಟೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋವಂಥದ್ದು. ನೀನು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾ ಇದ್ದೆ. ಜೊತೆಗೆ ಇಲ್ಲಿ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಲ್ವ ಎರಡು, ಅದು ಲೀಫ್ ಎಲ್ಲ ಸ್ವಲ್ಪ ಗಲೀಜಾಗಿದ್ವು, ಧೂಳೆಲ್ಲ ಕೂತು ಹಾಗೆ ಅಂಟೆಲ್ಲ ಅಡುಗೆ ಮನೆಯಲ್ಲೆಲ್ಲ ಅಂಟಿರುತ್ತಲ್ವ, ಹಾಗಾಗಿ ಗಲೀಜಾಗಿದ್ವು. ಅದನ್ನು ಸ್ವಲ್ಪ ವಾಶ್ ಮಾಡಿ ಅದಕ್ಕೂ ಕೂಡ ನೀರು ಹಾಕ್ಬಿಡೋಣ ಅಂಥೇಳಿ ಗಿಡಕ್ಕೆ ನೀರು ಹಾಕಿಟ್ಟೆ. ಇನ್ನು ಇವತ್ತು ತಿಂಡಿಗೆ ಅಂತ ಅಂದರೆ ರೊಟ್ಟಿ ಮಾಡ್ತಾಯಿದ್ದೆ, ರಾಗಿ ರೊಟ್ಟಿ. ಹಿಂದಿನ ದಿನ ಸಂತು ಚಿಕನ್ ತಂದಿದ್ರು, ಬಿರಿಯಾನಿ ಮಾಡಿದ್ದೆ. ಇನ್ನು ಇವಾಗ ಬೆಳಗ್ಗೆಗೆ ರೊಟ್ಟಿ ಮಾಡೋಣ ಅನಿಸ್ತು. ನಾನ್ ವೆಜ್ ತಿಂದಿದ್ದೀನಿ, ಬಿರಿಯಾನಿ ಎಲ್ಲ ತಿಂದಿದ್ವಲ್ವ, ಅದಕ್ಕೋಸ್ಕರ ಇವಾಗ ರೊಟ್ಟಿ ಮಾಡೋಣ ಅಂತ ರೊಟ್ಟಿ ಮಾಡ್ತಾಯಿದ್ದೆ. ರಾಗಿ ರೊಟ್ಟಿ ಮಾಡ್ತಾ ಇರೋವಂಥದ್ದು. ಅದನ್ನು ಬಿಸಿನೀರು ಕಾಯೋದಕ್ಕಿಟ್ಟು ಅದು ಬಿಸಿ ಆದ ನಂತರ ಅದಕ್ಕೆ ರಾಗಿ ಹಿಟ್ಟನ್ನ ಹಾಕಿ ಹಾಕ್ತಿದ್ದಾಗೇ ಅಲ್ಲೇ ಒನ್ ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಫ್ ಮಾಡಿಬಿಡ್ತೀನಿ. ಅದನ್ನು ಆಫ್ ಮಾಡಿ ಸ್ವಲ್ಪ ಹೊತ್ತು ಹಾಗೇ ಅದನ್ನು ಮುಚ್ಚಿಟ್ಬಿಡ್ತೀನಿ. ಮುಚ್ಚಿಟ್ಟಾಗ ಅದು ಹಬೆನಲ್ಲಿ ಸ್ವಲ್ಪ ನೀಟಾಗಿ ಎಲ್ಲ ಕುಕ್ಕಾಗಿರುತ್ತೆ ಇನ್ನೊಂದಷ್ಟು. ಆವಾಗ ರೊಟ್ಟಿ ಮಾಡೋದಕ್ಕೆ ಈಸಿ ಆಗುತ್ತೆ. ರೊಟ್ಟಿ ಮಾಡೋಕ್ಕೆ ಬರದೇ ಇರೋರು ಕೂಡ ಈ ರೊಟ್ಟಿನ ಈಸಿಯಾಗಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಚಪಾತಿ ಅಂದರೆ ಚಪಾತಿ ಥರನೇ ಮಾಡ್ಬೋದು, ಲಟ್ಟಣಿಗೆಲಿ ಬೇಕಿದ್ದರೂ ಲಟ್ಟಿಸ್ಕೊಳ್ಬೋದು. ರೊಟ್ಟಿ ಮಾಡೋಕ್ಕೆ ಬರದೇ ಇರೋರು ಅಂತ ಹೇಳಿದೆ, ಇವನ್ ನನಗೂ ಕೂಡ ರೊಟ್ಟಿ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೇ ರೊಟ್ಟಿ ಮಾಡಿದ್ರು ಇದೇ ರೀತಿ ಮಾಡ್ತೀನಿ ನಾನು ರೊಟ್ಟಿನ. ಹಾಗೆ ಸಾಫ್ಟಾಗೂ ಆಗುತ್ತೆ. ಈ ರೀತಿ ಮುಚ್ಚಿಕ್ಕಿ ಸ್ವಲ್ಪ ಹೊತ್ತಾದಮೇಲೆ ತೆಗೆದ ನಂತರ ಇನ್ನು ಸ್ವಲ್ಪ ಹಿಟ್ಟು ಬೇಕಿದ್ದರೂ ಹಾಕ್ಕೊಂಡು ಕಲಿಸ್ಕೊಳ್ಬೋದು. ಇಲ್ಲ ತೀರಾ ಗಟ್ಟಿಯಾಗಿದೆ ಹಿಟ್ಟು ಅಂದರೆ ಸ್ವಲ್ಪ ನೀರನ್ನ ಚಿಮ್ಸ್ಕೊಂಡು ಚಿಮ್ಸ್ಕೊಂಡು ಬೇಕಿದ್ದರು ಮಿಕ್ಸ್ ಮಾಡಿಕೊಂಡು ಬೇಕಿದ್ದರೆ ರೊಟ್ಟಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಬೋದು. ಈ ರೀತಿ ಕಲಿಸ್ಕೊಂಡು ಹದವಾಗಿ ಕಲಿಸ್ಕೊಂಡಾದ ನಂತರ ನಾನು ಈ ರೊಟ್ಟಿ ಇದೇನೆ ಏನು ಬರುತ್ತೆ ಅಂದರೆ ಪೇಪರ್, ಅದು ಏನು ಹೇಳ್ತಾರೋ ಗೊತ್ತಿಲ್ಲ, ರೊಟ್ಟಿದು ಶೀಟ್, ರೊಟ್ಟಿ ಶೀಟ್ ಅಂತ ಹೇಳ್ತಾರೆ, ಹೋಳಿಗೆ ಶೀಟ್ ಅಂತ ಹೇಳ್ತಾರೆ. ಇದರಲ್ಲಿ ಸ್ವಲ್ಪ ಎಣ್ಣೆ ಹಚ್ಕೊಂಡು ರೊಟ್ಟಿ ಹಿಟ್ಟನ್ನ ಹಾಕ್ಕೊಂಡು ತೆಳುವಾಗಿ ತಟ್ಕೊಳ್ಬೋದು. ಆಮೇಲೆ ಈ ರೀತಿ ರೊಟ್ಟಿ ಮಾಡಿದಾಗ ತುಂಬ ಸಾಫ್ಟಾಗೂ ಕೂಡ ಬರುತ್ತೆ. ಹಾಗಾಗಿ ನಾನು ಯಾವಾಗಲೇ ರೊಟ್ಟಿ ಮಾಡಿದ್ರು ಇದೇ ರೀತಿ ರೊಟ್ಟಿ ಮಾಡ್ತೀನಿ. ಸಾನು ಇಷ್ಟಪಡ್ತಾಳೆ.
ಕನುಷಿನೂ ರೆಡಿಯಾಗಿದ್ದಾಯಿತು. ಹಾಗೆಯೇ ನಾನು ಸಾನೂ ಕೂಡ ಸ್ಕೂಲ್ ಕಳಿಸಿದಾದ್ಮೇಲೆ ಏಳು ಎಪ್ಸಿ ರೆಡಿ ಮಾಡಿ ನಾನು ಕೂಡ ಫ್ರೆಶ್ ಆಗಿ ಬಂದಿದ್ದಾಯಿತು. ತಿಂಡಿನೂ ಮುಗಿಸಿದಾಯಿತು ಕನುಷಿದು. ಇನ್ನು ಇಬ್ಬರು ಕಮೆಂಟ್ ಮಾಡಿ ಕೇಳಿದ್ರು, ಕನುಷಿ ಹತ್ರ ಹಾಯ್ ಹೇಳ್ಸಿ ಅಕ್ಕ ನನಗೆ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಕನುಷಿನ ರೆಡಿ ಮಾಡಿ ನಿಲ್ಸಿದ್ದೀನಿ. ಇವಾಗ ಹಾಯ್ ಹೇಳ್ತಾಳೆ. ನೀನು ಹಾಯ್ ಹೇಳ್ಬಿಟ್ಟು ಅಕ್ಕನಿಗೆ ಗುಡ್ ಮಾರ್ನಿಂಗ್ ಹೇಳ್ಬೇಕು. ಅವ್ರ ಹೆಸರು ಹೇಳ್ತೀನಿ. ಫಸ್ಟಿಗೆ ಪ್ರಿಯಕ್ಕ ಅಂತ ಹೇಳಿ ಅವರಿಗೆ ಹೇಳು.
ಪ್ರಿಯಕಾ, ಹಾಯ್, ಗುಡ್ ಮಾರ್ನಿಂಗ್.
ಹೇಗಿದ್ದೀರಾ ಕೇಳು.
ಹೇಗಿದ್ದೀರಾ?
ಮತ್ತೆ ಇನ್ನೊಬ್ರು ಪೂಜಾ ಅಂತ ಹೇಳಿ.
ಹಾಯ್ ಪೂಜಾ ಅಕ್ಕ.
ಹಾಂ.
Good morning.
ಹಾಂ, ಹೇಗಿದ್ದೀರಾ?
ಹೇಗಿದ್ದೀರಾ?
ನಿಮಗೆ ಖುಷಿ ಆಯಿತು ಅಂತ ಅನ್ಕೊಂತೀನಿ. ನಿನ್ ಖುಷಿ ಆಯ್ತಕ್ಕನು ಅವ್ರಿಗೆ ಹಾಯ್ ಹೇಳಿದಕ್ಕೆ?
ಖುಷಿ ಆಯ್ತು.
ನೀನಂದ್ರೆ ಅವ್ರಿಗೆ ಇಷ್ಟ ಅಂತೆ.
ಹ್ಞೂ.
ನಾಚಿಕೆ ಆಗೋಯ್ತು ಕನುಷಿಗೆ, ಫುಲ್ ನಾಚಿಕೆ ಅವಳಿಗೆ. ಯಾರಾದರೂ ಇಷ್ಟಪಟ್ಬಿಟ್ರೆ ಅವಳಿಗೆ ನಾಚಿಕೆ ಆಗ್ಬಿಡುತ್ತೆ ಅಲ್ವೇನೆ? ನೀನು ಇವಾಗ ಕನುಷಿನ ಸ್ಕೂಲ್ ಕಳಿಸ್ಬೇಕು. ಕಳಿಸಿದಾದ್ಮೇಲೆ ನಾನು ತಿಂಡಿ ತಿನ್ನೋದು. ಮನೆಯೆಲ್ಲ ಸಂಜೆ ಕ್ಲೀನ್ ಮಾಡಿದ್ದೀನಿ, ಅಷ್ಟು ಗಲೀಜೇನಾಗಿಲ್ಲ. ಓಕೆ, ನಿಮಗೆ ನಾನು ಹಾಯ್ ಹೇಳ್ಸಿದ್ದು ಖುಷಿ ಆಯಿತು ಅಂತ ಅನ್ಕೊತೀನಿ. Thank you so much ನಮಗೂ ಕೂಡ ಕಮೆಂಟ್ ಮಾಡಿದ್ದಕ್ಕೆ, ಕನುಷಿ ಅಂದರೆ ಇಷ್ಟಪಡೋದಕ್ಕೆ ಅಲ್ವಾ ಕನು? Thanks ಹೇಳ್ಬಿಡು ಅಕ್ಕಂದಿರ್ಕಿಬ್ರಿಗೂ.
Thanks ಅಕ್ಕ, ಪ್ರಿಯಕ್ಕ thanks ಅಕ್ಕ.
ಹಾಂ.
ಆಮೇಲೆ ಅದು ಯಾರದು?
ಪೂಜಾ ಅಕ್ಕ.
ಪೂಜಾ ಅಕ್ಕ.
ಪ್ರಿಯಾ ಅಕ್ಕ ಅನ್ನೋದು ರೆಗ್ಯುಲರ್ ನೇಮ್, ಯಾಕೆ ಅಂದರೆ ನಮ್ಮ ಮನೇಲಿ ಒಬ್ಳು ಪ್ರಿಯಾ ಇದ್ದಾಳೆ, ಅದಕ್ಕೋಸ್ಕರ ಹೇಳ್ತಿದ್ದಾಳೆ. ಪೂಜಾ ಅಕ್ಕ ಅನ್ನೋದು ಅವಳಿಗೆ ನೇಮ್ ಗೊತ್ತಿಲ್ಲ, ಅದಕ್ಕೋಸ್ಕರ ಕೇಳ್ಬಿಟ್ಟು ಹೇಳ್ತಾ ಇದ್ದಾಳೆ ಅಲ್ವಾ ಕನು?
ಹ್ಞೂ.
ಓಕೆ, ಬಾಯ್ ಹೇಳ್ಬಿಟ್ಟು ಸ್ಕೂಲ್ಗೆ ಹೋಗು.
ಬಾಯ್.
ಹ್ಞೂ.
ಕನುಷಿನ ಡ್ರಾಪ್ ಮಾಡೋ ಹೋಗೋದಕ್ಕೆ ಅಂತ ಹೇಳಿ ಸಂತು ಹೊರಟರು. ಹಾಗೆ ನಾನು ಕೂಡ ಜೊತೆಗೆ ಬರ್ತೀನಿ ಸಂತು ಅಂತ ಹೇಳಿ ಬಂದೆ. ಇಷ್ಟು ದಿನ ಹಾಲ್ನವ್ರು ಬರ್ತಾರೆ ಅಂತ ಹೇಳಿ ನಾನು ಕನುಷಿ ಸ್ಕೂಲ್ ಹತ್ರ ಹೋಗ್ತಾ ಇರಲಿಲ್ಲ. ಬಟ್ ಇವತ್ತು ಬೇಗ ಬಂದು ಹೋಗಿದ್ರು, ಹಾಲು ಹಾಕಿ ಹೋಗಿದ್ರು. ಅದಕ್ಕೋಸ್ಕರ ಸಂತು ನಾನು ಬರ್ತೀನಿ. ಹಾಗೆ ಸ್ವಲ್ಪ ಕೆಲಸನೂ ಇತ್ತು. ಅಂದರೆ ಏನು ಕೆಲಸ ಅಂದರೆ ಆಯಿಲ್ ತರೋದಿತ್ತು, ಗಾಣದೆಣ್ಣೆ ತೊಗೊತೀನಲ್ವ ನಾನು, ಅದನ್ನು ತರೋದಿತ್ತು, ಖಾಲಿಯಾಗಿತ್ತಲ್ವ, ಹಾಗೆ ಬಂದ್ಬಿಡ್ತೀನಿ ನಾನು ಜೊತೆಗೆ, ತೊಗೊಂಡು ಬಂದುಬಿಡೋಣ ಜೊತೆಗೇನೆ ಅಂತ ಹೇಳ್ಬಿಟ್ಟು ಹಾಗೆ ಜೊತೆಗೆ ಹೋದೆ. ಎಲ್ಲ ಕೆಲಸನೂ ಮುಗಿಸಿದ್ದಾಗಿತ್ತು, ಇನ್ನೇನು ಕೆಲಸ ಇರಲಿಲ್ವಲ್ಲ ಅಂತ ಹೇಳಿ. ಇನ್ನು ನಾನು ಬೇರೆ ಒಂದು ಕಡೆ ಹೋಗ್ತಾ ಇದ್ದೆ. ಈ ಅಂಗಡಿನಲ್ಲಿ ನೋಡ್ತಾ ಇದ್ದೆ, ಬಟ್ ಯಾವತ್ತೂ ಬರ್ತಾ ಇರಲಿಲ್ಲ. ಯಾಕೆಂದರೆ ಈ ಅಂಗಡಿ ಸ್ವಲ್ಪ ಹೈಫೈ ಆಗಿ ಚೆನ್ನಾಗಿದೆ. ಅದು ನೋಡ್ಬಿಟ್ಟು ನಾನು ಅಂದ್ಕೊಂಡಿದ್ದೆ, ಇಷ್ಟು ಇದಿದೆ, ಇಷ್ಟು ಬಂಡವಾಳ ಹಾಕಿದ್ದಾರೆ ಅಂದರೆ ಅಷ್ಟೇ ಕಾಸ್ಟ್ಲಿ ಇರುತ್ತೆ ಆಯಿಲು ಅಂದ್ಕೊಂಡು ಬರ್ತಾ ಇರಲಿಲ್ಲ. ಬಟ್ ಆದರೆ ಅಲ್ಲಿ ಹೋಗಿ ಚೆಕ್ ಮಾಡಿದಾಗ ಆ ಥರ ಏನು ಅನಿಸ್ಲಿಲ್ಲ, ಪ್ರೈಸು ಎಲ್ಲ ಕಡೆನೂ ಸೇಮ್ ಇದೆ ಅಂತ ಅನಿಸ್ತು. ಇನ್ನು ಯಾವುದೋ ಹೇರ್ ಆಯಿಲ್ ಇತ್ತು, ಸ್ಪೆಷಲ್ ಹೇರ್ ಆಯಿಲ್ ಅಂತ ಹೇಳಿ ಅದನ್ನು ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಆದರೆ ಅದು ಹಾಫ್ ಲೀಟರ್ದಿತ್ತು, ಅದಕ್ಕೆ ಚಿಕ್ಕದು ಕೊಡಿ ಸಾಕು, ಒಂದ್ಸರಿ ಟ್ರೈ ಮಾಡಿ ಅದಾದಮೇಲೆ ಬೇಕಿದ್ದರೆ ಚೆನ್ನಾಗಿದೆ ಅನ್ಸಿದ್ರೆ ತಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಇನ್ನು ಸ್ಪೆಷಲ್ ಹೇರ್ ಆಯಿಲ್ ಅಂತ ಅಲ್ಲೇ ಬೋರ್ಡು ಕೂಡ ಹಾಕಿದ್ದಾರೆ. ಇನ್ನು ಬೆಲ್ಲ ಏನೇನೋ ವೆರೈಟಿ ಇದ್ವು ಎಲ್ಲ ನೋಡ್ತಾ ಇದ್ದೆ. ಸರ್ವದ ತೈಲ ಅಂತ ಹೇಳಿ ಇದು RR ನಗರಲ್ಲಿ ಪೊಲೀಸ್ ಸ್ಟೇಷನ್ ರೋಡಲ್ಲಿ ಬರುತ್ತೆ ಇದು, ಆ ರೋಡಲ್ಲೇ ಇದೆ. ಯಾರಾದರೂ ಬೇಕಿದ್ರೆ ಚೆಕ್ ಮಾಡಿ. ಪ್ರೈಸ್ ಮಾತ್ರ ನಿಜಕ್ಕೂ ಓಕೆ ಅನಿಸ್ತು, ಚೆನ್ನಾಗಿದೆ ಅನಿಸ್ತು ನನಗೆ. ಎಲ್ಲ ಕಡೆ ಅಷ್ಟೇ ಸೇಮ್ ಅಂತಲೇ ಅನಿಸ್ತು, ಚೆನ್ನಾಗಿದೆ ಓಕೆ ಅಲ್ಲ, ಸೇಮ್ ಎಲ್ಲಿ ತೊಗೊಂಡ್ರು ಅಷ್ಟೇ ಇರುತ್ತೆ ಗಾಣದೆಣ್ಣೆ ಅಂತ ಅರ್ಥ ಆಯಿತು ನನಗಿವತ್ತು. ನೀನು ಇಲ್ಲೆಲ್ಲ ಆಯಿಲ್ಗಳನ್ನ ರೆಡಿ ಮಾಡಿ ಫರ್ಮೆಂಟೇಷನ್ ಆಗೋದಕ್ಕೆ ಇಟ್ಟಿದ್ದಾರೆ. ಯಾವುದೇ ಗಾಣದಲ್ಲಿ ರುಬ್ಬಿರೋ ಆಯಿಲ್ನು ಕೂಡ ಫರ್ಮೆಂಟೇಷನ್ ಆಗೋದಕ್ಕೆ ಬಿಡಬೇಕು. ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡಿದ್ರೆ ಅದರಲ್ಲಿರೋ ಕಸ ಎಲ್ಲ ಹಾಗೆ ಉಳ್ಕೊಳ್ಳುತ್ತೆ. ಫರ್ಮೆಂಟೇಷನ್ಗೆ ಅಂದರೆ ಅವ್ರು ಏನೂ ಮಾಡಿಡೋದಿಲ್ಲ, ಫಿಲ್ ಮಾಡಿ 2ರಿಂದ 3 ದಿನ ಇಟ್ಟಾಗ ಅದರಲ್ಲಿರೋ ಕಸ ಎಲ್ಲ ಹೋಗಿ ಕೆಳಗಡೆ ಸ್ಟೋರ್ ಆಗುತ್ತೆ, ಮೇಲ್ಗಡೆ ಕ್ಲಿಯರ್ ಆಗಿರೋ ಆಯಿಲ್ ಇರುತ್ತೆ. ಆ ರೀತಿ ಇದ್ದಾಗ ತಗೊಂಡಾಗ ಆಯಿಲು ಚೆನ್ನಾಗಿರುತ್ತೆ. ತುಂಬ ಜನಕ್ಕೆ ಗೊತ್ತಿರುತ್ತೆ ಇದ್ರ ಬಗ್ಗೆ, ಎಲ್ಲರೂ ಇತ್ತೀಚೆಗೆ ಇದೇ ತಗೊಳ್ಳೋದು.
ಇದೇನು ಗ್ಲಾಸ್ ಬಾಟಲಲ್ಲೂ ಬರುತ್ತಾ ಆಯಿಲು?
ಹಾಂ, ಗ್ಲಾಸ್ ಬಾಟಲ್.
ಎಷ್ಟಿದು?
ಸೇಮ್ ರೇಟ್, ಏನು ಡಿಫ್ರೆನ್ಸ್ ಇರಲ್ಲ.
ಗ್ಲಾಸ್ ಬಾಟಲ್ ಆಯಿಲು ಮತ್ತೆ ಗ್ಲಾಸ್ ಬಾಟಲೇ ಕುಡಿಯೋದು ಗ್ರೌಂಡ್ನಟ್ ಮತ್ತೆ ಇದು.
ಒಂದು
ನನಗೆ ಗೊತ್ತಿದೆ, ಅದು ನಾನು ಬಾಟಲ್ ತಂದಿಲ್ಲ, ನಾನು ಬೇರೆ ಆರ್ಡರ್ ಮಾಡ್ತಾರೆ ಗ್ಲಾಸ್ ಬಾಟಲ್. ರೀಯೂಸ್ ತಾನೇ ಕ್ಯಾಪ್ ಇದು. ತುಂಬ ದಿನ ಆಗಿತ್ತು ಈ ಗಾಣದ ಎಣ್ಣೆ ಖಾಲಿಯಾಗಿ. ಸಂತುನ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತಲೇ ಇದೆ, ಬಿಟ್ಟು ಕರ್ಕೊಂಡೋಗಿರ್ಲಿಲ್ಲ. ಅಂತೂ ಫೈನಲಿ ಇವತ್ತು ಹೋಗಿ ತರೋ ಥರ ಆಯಿತು. ಇದು ಕಡಲೆಕಾಯಿ ಎಣ್ಣೆ, ಸನ್ಫ್ಲವರ್, ಅದೇ ಸೂರ್ಯಕಾಂತಿ ಬೀಜದ ಎಣ್ಣೆ ಮತ್ತು ಕಡಲೆಕಾಯಿ ಎಣ್ಣೆ, ಗ್ರೌಂಡ್ನಟ್ ಆಯಿಲು ಎರಡು ಒಂದೊಂದು ಲೀಟ್ರು. ಇದು ಪ್ಲಾಸ್ಟಿಕ್ ಬಾಟ್ಲಲ್ಲಿ ತಗೊಂಡಿದ್ದೆ ಫಸ್ಟು. ಆಮೇಲೆ ಹೋಗಿ ನೋಡಿದಾಗ ಇದು ಗ್ಲಾಸ್ ಬಾಟಲ್ ಕಾಣಿಸ್ತು. ಎಷ್ಟಿದು ಪ್ರೈಸ್, ಏನಾದರೂ ಜಾಸ್ತಿ ಇರುತ್ತೇನೋ ಗ್ಲಾಸ್ ಬಾಟಲ್ ಅಂತ ಕೇಳಿದೆ. ಇಲ್ಲ, ಸೇಮ್ ಪ್ರೈಸ್ ಅಂದರು. ನನಗೆ ಆಲ್ಮೋಸ್ಟ್ ಗ್ಲಾಸ್ ಬಾಟಲಲ್ಲೇ ಆಯಿಲ್ನ ಇಡೋದಕ್ಕೆ ಇಷ್ಟ, ಅದಕ್ಕೋಸ್ಕರ ಇದೇ ಕೊಟ್ಬಿಡಿ ಅಂತ ಹೇಳಿದೆ. ಅಂದರೆ ಇದು ಕ್ಲೀನಿಂಗ್ ಈಸಿ, ಅಂಟಾಗಲ್ಲ ಜಾಸ್ತಿ. ಬಟ್ ಪ್ಲಾಸ್ಟಿಕ್ ಆದರೆ ಅಂಟಾಗುತ್ತೆ, ಅದು ಉಜ್ಜಿದ್ರು ಅಷ್ಟು ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ನಾನು ಹಂಗೂ ಬೇರೆ ಕಡೆ ತೊಗೊಂಡಿದ್ದೆ ಫಸ್ಟು. ಆ ಬಾಟಲ್ನ ವಾಶ್ ಮಾಡಿಟ್ಟಿದ್ದೆ. ಬಾಟಲ್ನ ತೊಗೊಂಡೋದ್ರೆ ನಾವೇ ಸ್ವಲ್ಪ ಆಯಿಲ್ದು ಪ್ರೈಸು ಕಮ್ಮಿ ಮಾಡ್ತಾರೆ, ಅದಕ್ಕೋಸ್ಕರ ವಾಶ್ ಮಾಡಿಟ್ಟಿದ್ದೆ. ಅದು ಬೇರೆ ಕಡೆ ತೊಗೊಂಡಿದ್ದು, ಅಲ್ಲೋದೆ ಕ್ಲೋಸ್ ಆಗಿತ್ತು, ಅದಕ್ಕೆ ಇವತ್ತು ಇಲ್ಲಿ ಹೋಗಿದೆ. ಬಟ್ ಬಾಟಲ್ ಒಂದು ರೀತಿ ಚೆನ್ನಾಗೈತೆ, ಗ್ಲಾಸ್ ಬಾಟಲ್ ಸಿಕ್ತು ನನಗೆ. ಇನ್ನೊಂದೇನೆಂದರೆ ಮುಂಚೆನೂ ಗ್ಲಾಸ್ ಬಾಟಲಲ್ಲೇ ಹಾಕ್ತಾ ಇದ್ದಿದ್ದು, ಬಟ್ ಮಮ್ಮಿ ಹೊಡೆದಾಕ್ಬಿಟ್ಟಿತ್ತು ಅದನ್ನು, ಅದಕ್ಕೋಸ್ಕರ ಇರಲಿಲ್ಲ. ಇನ್ನು ಇದು ಹೇರ್ ಆಯಿಲು ಮತ್ತು ಇದು ಕೊಕೊನೆಟ್ ಆಯಿಲು. ಇದು ಕೊಕೊನೆಟ್ ಆಯಿಲು ಕಾಲು ಲೀಟ್ರ್ ತೊಗೊಂಡಿದ್ದೀನಿ. ಕೆಲವೊಂದು ಅಡುಗೆಗಳಿಗೆ ಇಲ್ಲ ಚಪಾತಿ ಮಾಡೋದಕ್ಕೆ ಯೂಸ್ ಮಾಡ್ತೀನಿ, ನಂಗೆ ಇಷ್ಟ ಚಪಾತಿನಲ್ಲೆಲ್ಲ ಕೊಬ್ಬರಿ ಎಣ್ಣೆ ಹಾಕೋದಕ್ಕೆ, ಅದಕ್ಕೋಸ್ಕರ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ತಂದಿದ್ದೀನಿ ಕಾಲು ಲೀಟ್ರ್ ಮಾತ್ರ ಸಾಕು ಅಂತ. ಇನ್ನು ಇದು ಯಾವುದೋ ಹೇರ್ ಆಯಿಲ್ ಇತ್ತು. ಇದರಲ್ಲಿ ಏನೇನು ಹಾಕಿದ್ದಾರೆ ಅಂದರೆ castor oil, almond oil, olive oil, amla, bhringraj, methi, tulsi, aloe vera, hibiscus leaves, ಚಂಪೂರ್, ಬ್ರಾಹ್ಮಿ ಲೀವ್ಸ್, ಇದಿಷ್ಟನ್ನು ಹಾಕಿ ಮಾಡಿರೋ ಆಯಿಲ್ ಅಂತೆ. ಚೆನ್ನಾಗಿರುತ್ತಾ ಅಂತ ಟ್ರೈ ಮಾಡೋಣ ಅಂತ ತಂದೆ. ಈ ಕೊಕೊನೆಟ್ ಆಯಿಲು ಎಷ್ಟಂದರೆ 400 ರುಪೀಸ್ ಇದು ಲೀಟರು. ಇದು ಲೀಟರು 470, 470 ರೂಪಾಯಿ ಅಂತ ಇದು. ಅದ್ರ ಬದಲಾಗಿ ಇದನ್ನೇ ನೋಡೋಣ, ಯೂಸ್ ಮಾಡಿ ನೋಡೋಣ, ಹೇರ್ ಏನಾದರೂ ಗ್ರೋತ್ ಜಾಸ್ತಿ ಆಗ್ಬೋದೇನೋ ಅಂದ್ಬಿಟ್ಟು ಕಾಲು ಲೀಟ್ರ್ ಮಾತ್ರ ತಂದಿದ್ದೀನಿ. ಫಸ್ಟ್ ಟೈಮ್ ಅಲ್ವಾ, ಚೆಕ್ ಮಾಡೋಣ. ಚೆಕ್ ಮಾಡಿಬಿಟ್ಟು ಚೆನ್ನಾಗಿದ್ರೆ ಬೇಕಿದ್ರೆ ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಇದನ್ನು 250 ml ತೊಗೊಂಡು ಬಂದೆ ಇದನ್ನು ಕೂಡ. ಇನ್ನು ಇದು ನಾನು ಗ್ಲಾಸ್ ಬಾಟಲ್ ಇರಲಿಲ್ವಲ್ಲ ಆಯಿಲ್ ಹಾಕೋದಕ್ಕೆ, ಕ್ಲೀನಿಂಗೇ ಕಷ್ಟ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಅಮೆಝಾನಿಂದ ಗ್ಲಾಸ್ ಬಾಟಲ್ಸ್ನ ಆರ್ಡರ್ ಮಾಡಿದ್ದೆ. ಇಲ್ಲಿ ಈ ರೀತಿ ಆರ್ಡರ್ ಮಾಡಿದ್ದೆ. ಇದು 1 ಲೀಟರ್ ಬಾಟಲ್, ಇದು 1 ಲೀಟರ್ ಗ್ಲಾಸ್ ಬಾಟಲೇನೆ. ಇದನ್ನ ಯೂಸ್ ಮಾಡೋಕ್ಕೆ ಸ್ವಲ್ಪ ಹ್ಯಾಂಡಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇದು ಈ ರೀತಿ ಇದೆ ನಿಬ್ಬು, ಹ್ಯಾಂಡಲ್ ಮಾಡೋದಕ್ಕೂ ಇದು ಕಷ್ಟ ಆಗುತ್ತೆ. ಅದಕ್ಕೇ ಆರ್ಡರ್ ಮಾಡಿ ತುಂಬ ದಿನ ಆಗಿತ್ತು, ತಂದು ವಾಶ್ ಮಾಡಿ ಇಟ್ಬಿಟ್ಟಿದ್ದೆ.
ಸೌಂಡ್ ಆಫ್ ಮಾಡ್ರಿ. ಆರ್ಡರ್ ಮಾಡಿ ತಂದು ತೊಳೆದು ಇದನ್ನ ಒಣಗಿಸಿ ಇಟ್ಟಿದ್ದೆ. ಬಟ್ ಆದ್ರೆ ಇವತ್ತಲ್ಲಿ ಹೋದಾಗ ಗ್ಲಾಸ್ ಸಿಕ್ತಲ್ವಾ, ಇದು ಹ್ಯಾಂಡಲ್ ಮಾಡೋದಕ್ಕೆ ಇದಕ್ಕಿಂತ ಹಾಫ್ ಲೀಟರ್ದಾದ್ರೆ ಈಸಿ ಆಗುತ್ತೆ. ಬೇಕಿದ್ರೆ ಹಾಫ್ ಲೀಟರ್ದು ಆರ್ಡರ್ ಮಾಡ್ಕೊಂಡ್ರಾಯ್ತು. ಇದನ್ನ ರಿಟರ್ನ್ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ರಿಟರ್ನ್ ಬರ್ತಿದ್ದಂಗೆ ಫಸ್ಟ್ ಮಾಡಿದ ಕೆಲಸ ಇದನ್ನ ರಿಟರ್ನ್ ಹಾಕೋದು. ಇವಾಗ ಈ ಬಾಟ್ಲಲ್ಲಿ ಇಟ್ಕೊಂಡು ನಾವು ಹಾಫ್ ಲೀಟರ್ ಬಾಟಲಲ್ಲಿ ಬೇಕಿದ್ರೆ ಹಾಕೊಂಡು ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಅದನ್ನ ರಿಟರ್ನ್ ಹಾಕಿದ್ದೀನಿ. ಇಲ್ಲಿ ಎರಡು ತರಿಸಿದ್ದೆ, ಅಂದರೆ ನಾರ್ಮಲಾಗಿ ಎರಡು ಥರ ಆಯಿಲ್ ಯೂಸ್ ಮಾಡ್ತೀನಲ್ವಾ, ಕಡಲೆಕಾಯಿ ಎಣ್ಣೆ ಮತ್ತು ಇದು, ಅದಕ್ಕೋಸ್ಕರ ಎರಡು ಬಾಟಲ್ನ ತರಿಸಿದ್ದೆ. ಇವಾಗ ಎರಡನ್ನೂ ಸೇರಿಸಿ ರಿಟರ್ನ್ ಹಾಕಿದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ, ಒಂದನ್ನು ಇಟ್ಕೊಳ್ಳೋದಕ್ಕಾಗೋದಿಲ್ಲ. ಅದು ಎರಡನ್ನೂ ಒಟ್ಟಿಗೆ ತರಿಸಿದ್ರಿಂದ ಅದು ಎರಡನ್ನೂ ಕೇಳ್ತು, ಎರಡನ್ನೂ ಸೇರಿಸ್ಬಿಟ್ಟು ಹಾಕಿದ್ದೀನಿ. ಇದೇ ಯೂಸ್ ಆಗುತ್ತೆ ಇನ್ಮೇಲೆ. ಬಟ್ ಆದರೆ ಅದು ಹ್ಯಾಂಡಲ್ ಇದು ಈ ಥರ ಹಾಕಬೇಕಾದ್ರೆ ಸ್ವಲ್ಪ ಕಮ್ಮಿ ಆಯಿಲ್ ಬೀಳುತ್ತೆ, ಇದು ಸ್ವಲ್ಪ ಜಾಸ್ತಿ ಬೀಳುತ್ತೆ. ಅದಕ್ಕೋಸ್ಕರ ಅದನ್ನು ಹಾಫ್ ಲೀಟರ್ದು ನೆಕ್ಸ್ಟ್ ಆರ್ಡರ್ ಮಾಡ್ತೀನಿ. ಅಲ್ಲಿವರೆಗೂ ಹೇಗೋ ಇದನ್ನು ಯೂಸ್ ಮಾಡ್ತಾ ಇರ್ತೀನಿ. ಚೆನ್ನಾಗಿದೆ ಬಾಟಲ್. ನನಗೆ ಗ್ಲಾಸ್ ಐಟಮ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ. ಕ್ಯೂಟ್ ಆಗೈತೆ. ಹಾಕ್ಬೇಕಾದ್ರೆ ಸ್ವಲ್ಪ ಜಾಸ್ತಿ ಚೆಲ್ಬೋದು ಇದರಲ್ಲಿ ಹಾಕೋದಕ್ಕೆ. ಆ ಅಂಗಡಿಗೆ ಇಷ್ಟು ದಿನದವರೆಗೂ ಹೋಗಿರಲಿಲ್ಲ ನಾನು, ಏನೋ ಭಾರಿ ಕಾಸ್ಟ್ಲಿ ಇರುತ್ತೆ ಅಂಗಡಿ ಎಲ್ಲ, ಫುಲ್ ಮಾಡರ್ನ್ ಆಗಿದೆ ಅಂದ್ಕೊಂಡ್ಬಿಟ್ಟಿದೆ. ಬಟ್ ಸೇಮ್ ಪ್ರೈಸೇ ಇದೆ ಎಲ್ಲ ಕಡೆನೂ, ಗಾಣದ ಎಣ್ಣೆ ಸೇಮ್ ಪ್ರೈಸೇ ಇರುತ್ತೆ ಅಂತ ಇವತ್ತು ಗೊತ್ತಾಯಿತು ನನಗೆ. ಈ ಕೊಕೊನಟ್ ಆಯಿಲು ಇದನ್ನೆಲ್ಲ ಇದರಲ್ಲೇ ಇಡೋದು. ಕೊಕೊನಟ್ ಆಯಿಲ್ ಇನ್ನೊಂದ್ರಲ್ಲಿ ಇಡ್ತೀನಿ, ಅದನ್ನು ತೋರಿಸ್ತೀನಿ ರೀ. ಅದು ಗ್ಲಾಸ್ ಬಾಟಲ್ ಇಟ್ಕೊತೀನಿ. ಇದರಲ್ಲಿ ಕೊಕೊನಟ್ ಆಯಿಲ್ ಹಾಕೊಂತೀನಿ ನಾನು. ಇದು ಯಾವ್ದ್ರದ್ದು ಗೊತ್ತಾ? ಈ ಕಬ್ಬನ್ ಪಾರ್ಕು ಲಾಲ್ಬಾಗಲ್ಲೆಲ್ಲ ಈ ಬ್ಲ್ಯಾಕ್ ಕಲರ್ದು ಗ್ರೇಪ್ ಜ್ಯೂಸು ಇಲ್ಲ ಮ್ಯಾಂಗೋ ಸೀಸನ್ ಇದ್ದಾಗ ಮ್ಯಾಂಗೋ ಜ್ಯೂಸ್ ಎಲ್ಲ ಸೇಲ್ ಮಾಡ್ತಾರಲ್ಲ, ಅದನ್ನ ಕೊಟ್ಟಿದ್ರು. ಒಂದು ಒಡೆದೋಯ್ತು, ಎರಡಿದ್ವು, ಇದು ಒಂದು ಒಡೆದೋಗೈತೆ, ಇನ್ನೊಂದು ಮಾತ್ರ ಐತೆ. ಅದನ್ನ ಕೊಕೊನಟ್ ಆಯಿಲ್ ಹಾಕಂತೀನಿ ನಾನು. ಇದರಲ್ಲಿ 1/4 ಲೀಟ್ರ್ ಆಗುತ್ತೆ ಅದರಲ್ಲಿ. ಅದು ನಮಗೆ ತಗೊಂಡೋಗ್ಲಾ ಅಂತ ಕೇಳಿದ್ದೆ, ಅದು ಕುಡ್ದು ಅಲ್ಲೇ ಇಟ್ಟು ಬರ್ತಾರೆ. ಬಟ್ ಆದರೆ ಸಂತು ಮತ್ತೆ ಕನುಷ್ ಇಬ್ರು ಮುಂದೆ ಹೋಗ್ಬಿಟ್ಟಿದ್ರು. ನಾನು ಸಾನು ತಗೊಂಡಿವಿ ಹೋಗ್ಬಿಟ್ರಲ್ಲ ಅಂದಿದ್ದಕ್ಕೆ ಅಂಕಲ್ ಪರವಾಗಿಲ್ಲ ತಗೊಂಡೋಗಮ್ಮ ಅಂತ ಹೇಳಿ ಕೊಟ್ಟಿದ್ರು ಎರಡು ಬಾಟಲ್ನ. ಅದು ತಂದಿದ್ದು ಇದಕ್ಕೆ ಯೂಸ್ ಮಾಡ್ತಾ ಇದ್ದೆ. ನನಗೆ ಆಲ್ಮೋಸ್ಟ್ ಆಯಿಲ್ಗಳನ್ನ ಇಡೋದಕ್ಕೆ ಗ್ಲಾಸ್ ಬಾಟಲೇ ಇಷ್ಟ ಆಗುವಂಥದ್ದು. ಇವಾಗ ಇದನ್ನೆಲ್ಲ ಎತ್ತಿಟ್ಬಿಡ್ತೀನಿ ಫಸ್ಟಿಗೆ. ಸೇಮ್ ಪ್ರೈಸ್ ಐತೆ. ಏನು ನನ್ನ ಅಂಗಡಿ ಕೆಲವೊಮ್ಮೆ ಹಾಗೇನೆ, ನಮ್ಮದು ಮುಖ ನೋಡಿ ಮೊಳೆ ಹಾಕಬಾರದು ಅಂತ ಏನೋ ಗಾದೆ ಹೇಳ್ತಾರಲ್ಲ, ಹಾಗೆ ಅಂಗಡಿ ನೋಡಿ ನಾನು ತಪ್ಪು ತಿಳ್ಕೊಂಡೆ, ಕಾಸ್ಟ್ಲಿ ಇರುತ್ತೆ ಈ ಅಂಗಡಿ ಬೇಡಪ್ಪ ಅಂತ ಅಂದ್ಕೊಂಡೆ. ಬಟ್ ಸೇಮೇ ಇದೆ, ಏನು ತೊಂದರೆ ಇಲ್ಲ.
ಹಾಗೆ ಬರ್ತಾ ಇರಬೇಕಾದ್ರೆ ಗುಲಾಬಿ ಹೂವನ್ನ ಮಾರ್ತಾಯಿದ್ರು. ಅಂದರೆ 1/4 ಕೆಜಿ 30 ರೂಪಾಯಿ, ಅರ್ಧ ಕೆಜಿ 50 ರೂಪಾಯಿ ಅಂತ ಹೇಳಿ 1/4 ಕೆಜಿ ತೊಗೊಂಡು ಬಂದೆ. ತುಂಬ ಫ್ರೆಶ್ಶಾಗಿ ಚೆನ್ನಾಗಿದ್ವು ಹೂಗಳೆಲ್ಲ. ಅದಕ್ಕೋಸ್ಕರ ಹೇಗಿದ್ರು ಪೂಜೆ ವಾರಕ್ಕೆ ಬೇಕಲ್ವ, ತಂದಿಟ್ಕೊಂಡು ಬಿಡೋಣ ಅಂತ ಹೇಳಿ 1/4 ಕೆಜಿ ತಂದಿದ್ದೆ. ಇನ್ನು ಅದನ್ನು ಬಾಕ್ಸಲ್ಲಿ ಹಾಕಿ ಟಿಶ್ಯೂ ಹಾಕಿಡ್ತಾ ಇದ್ದೆ. ಇನ್ನು ಅಷ್ಟು ಹೂವು ಇದ್ದಾಗ ಬೇಗ ಹಾಳಾದರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ ಟಿಶ್ಯೂ ಹಾಕಿ ಎತ್ತಿಟ್ಟೆ. ಇನ್ನು ಇವತ್ತು ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ನಾನು ಮಟನ್ ಕೈಮಾ ತೋರಿಸಿದಾಗ ಕಮೆಂಟ್ ಮಾಡಿದರು, ನಾವು ಚಿಕನ್ ಮಾತ್ರ ತಿನ್ನೋದು ಮಟನ್ ತಿನ್ನಲ್ಲ, ಚಿಕನಲ್ಲಿ ಕೈಮಾ ತೋರಿಸಿ ಅಂತ ಹೇಳಿ ಇಬ್ಬರು ಕಮೆಂಟ್ ಮಾಡಿದರು. ಅವರಿಗೋಸ್ಕರ ಇವತ್ತು ನಾನು ಚಿಕನ್ ಕೈಮಾನ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ನಾನು ಚಿಕನ್ ಕೈಮಾಗೆ ಬೋನ್ಲೆಸ್ ಚಿಕನು, ಒಂದು ಮೊಟ್ಟೆ, ಹಾಗೆ ತೆಂಗಿನಕಾಯಿ ತುರಿ 2 ಸ್ಪೂನಷ್ಟು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಇದಿಷ್ಟನ್ನು ಇಟ್ಕೊಂಡಿದ್ದೀನಿ. ಅದಷ್ಟನ್ನು ಜೊತೆಗೆ ಹಾಕ್ಕೊಂಡು ಒಂದು ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ.
ಮೊಟ್ಟೆ ಹಾಕ್ತಾ ಇರೋದು ನೀರು ಹಾಕೊಂಡು ರುಬ್ಬೋ ಅವಶ್ಯಕತೆ ಬರೋದಿಲ್ಲ ಅಂತೇಳಿ ಇವಾಗಲೇ ಮೊಟ್ಟೆ ಹಾಕಿ ರುಬ್ಕೊಳ್ತೀನಿ. ಮಸಾಲೆನೂ ತೀರಾ ಏನು ಜಾಸ್ತಿ ಹಾಕಿಲ್ಲ, ಸ್ವಲ್ಪನೇ ಮಸಾಲೆನ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಒನ್ ಟೈಮು ತೀರಾ ನುಣ್ಣಗೆ ರುಬ್ಕೊಳ್ಬೇಕು, ತುಂಬ ಚೆನ್ನಾಗಿ ನುಣ್ಣಗಾಗೋ ರೀತಿಯೇ ರುಬ್ಕೊಳ್ಬೇಕು, ಆವಾಗ ಉಂಡೆ ಒಡೆದೋಗೋದಿಲ್ಲ. ಇನ್ನು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಬೋನ್ಲೆಸ್ ಚಿಕನ್ನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಅಂಗಡಿಯಿಂದನೇ ಚಿಕನ್ ಕೈಮಾಗೆ ಬೇಕಿದ್ದರೂ ಒಡಿಸ್ಕೊಂಡು ತಂದಿರ್ಬೋದು, ಇಲ್ಲ ಡೈರೆಕ್ಟಾಗಿ ಹೀಗೆ ಮಾಡ್ಕೊಳ್ಬೋದು. ಇನ್ನು ಅದನ್ನು ಒನ್ ಟೈಮ್ ಗ್ರೈಂಡ್ ಮಾಡಿದಾಗ ಎಲ್ಲ ಪೀಸಸ್ಸು ನುಣ್ಣಗಾಗಿದೆ. ತೀರಾ ನುಣ್ಣಗಾಗೋದ್ರೂ ಚೆನ್ನಾಗಿರಲ್ಲ, ಸ್ವಲ್ಪ ನುಣ್ಣಗಾಗಿದ್ದನ್ನು ಎತ್ತಿಟ್ಕೊಂಡು ಇನ್ನು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅರ್ಧ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಫ್ರೈ ಮಾಡಿಕೊಂಡು ಅದನ್ನು ಜಾರ್ಗೆ ಹಾಕ್ಕೊಂಡಿದ್ದೀನಿ. 4 ಲವಂಗ, 2 ಪೀಸ್ ಚಕ್ಕೆ, ಶುಂಠಿ ಹಾಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಹಾಕ್ಕೊಂಡು ಜೊತೆಗೆ 2 ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊತೀನಿ. ಇನ್ನು ಖಾರಕ್ಕೆ ನಿಮ್ಮ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು. ನಾನು 1.5 ಸ್ಪೂನಷ್ಟು ಚಿಲ್ಲಿ ಪೌಡರ್, 1.5 ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಂಡು ಇದ್ರ ಜೊತೆಗೆ ಅರ್ಧ ಟೊಮೆಟೊನೂ ಕೂಡ ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊತೀನಿ. ನೀರು ಎಷ್ಟು ಬೇಕಾಗುತ್ತೆ ಅಷ್ಟು ಹಾಕ್ಕೊಂಡು ರುಬ್ಕೊಳ್ಬೋದು ಇದಕ್ಕೆ. ಇದಾದಮೇಲೆ ನಾನು ಚಿಕನ್ ಪೀಸಸ್ ಏನು ಇಟ್ಕೊಂಡಿದ್ದೀನಿ, 4 ಪೀಸ್ ಅಷ್ಟಿದೆ. ನಾನು ಹೇಳಿದಾಗೆ ಹಿಂದಿನ ದಿನ ಬಿರಿಯಾನಿ ಮಾಡಿದ್ದೆ, ಕೈಮಾ ರೆಸಿಪಿಗೋಸ್ಕರನೇ ನಿಮಗೋಸ್ಕರನೇ ಎತ್ತಿಟ್ಕೊಂಡಿದ್ದೆ. ಅದಕ್ಕೋಸ್ಕರ 4 ಪೀಸಷ್ಟು ಚಿಕನ್ ಇತ್ತು. ಅದನ್ನು ಹಾಕಿ ಸ್ವಲ್ಪ ಎಣ್ಣೆ, ಉಪ್ಪು, ಅರಿಶಿನ ಹಾಕಿ ಅದರಲ್ಲಿರೋ ನೀರು ಹೋಗೋವರೆಗೂ ಫ್ರೈ ಮಾಡಿದ ನಂತರ ನಾನು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡು ಅದರಲ್ಲಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ನೀರು ಹಾಕ್ಕೊಳ್ಬೇಕು. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೇಕು, ಯಾಕೆ ಅಂದರೆ ಕೈಮಾ ಉಂಡೆಗೆ ನಾವು ಹುರ್ಗಡ್ಲೆ ಪುಡಿ ಹಾಕೋದ್ರಿಂದ ಸಾಂಬಾರು ತಿಕ್ನೆಸ್ ಜಾಸ್ತಿ ಆಗುತ್ತೆ. ಇನ್ನು ಅದಕ್ಕೆ ಸಾಲ್ಟ್ ಹಾಕಿ ಇದನ್ನು ಕುದಿಯೋದಕ್ಕೆ ಬಿಡಬೇಕು. ಇನ್ನು ನೆಕ್ಸ್ಟಿಗೆ ನಾನು ಒಂದು ಪ್ಲೇಟಲ್ಲಿ ಚಿಕನ್ ಏನು ರುಬ್ಬಿಟ್ಕೊಂಡಿದ್ದೆ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ನಾನು ಖಾರಕ್ಕೆ ಬೇಕಾದಷ್ಟು ಚಿಲ್ಲಿ ಪೌಡರ್, ಧನಿಯಾ ಪೌಡರು ಹಾಗೆ ಸಾಲ್ಟು ಇದಿಷ್ಟನ್ನು ಹಾಕಿ ಒನ್ ಟೈಮ್ ಫಸ್ಟಿಗೆ ಮಸಾಲೆ ಎಲ್ಲ ನೀಟಾಗಿ ಆಗೋ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ನಾವು ಹುರ್ಗಡ್ಲೆ ಪುಡಿನ ಹಾಕ್ಕೊಳ್ಬೇಕು. ತುಂಬ ಜಾಸ್ತಿ ಹಾಕೋದೇನು ಬೇಡ, 2 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಾನು ತುಂಬ ಸರಿ ಹೇಳಿದ್ದೀನಿ, ತೆಳುವು ಇದ್ರೂ ಉಂಡೆ ಏನು ಒಡೆದೋಗೋದಿಲ್ಲ. ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಕೊಳ್ಬೇಕು. ಇನ್ನೊಂದು ಹುರ್ಗಡ್ಲೆ ಪುಡಿ ಅಂದರೆ ಕನ್ಫ್ಯೂಸ್ ಆಗಬೇಡಿ, ಬಜ್ಜಿ ಮಾಡೋ ಅಂಥದ್ದಲ್ಲ, ಕುಟಾಣಿ ಪುಡಿ ಹಾಗೆ ಹುರ್ಗಡ್ಲೆ ಅಂತ ಹೇಳ್ತಾರಲ್ಲ ಆ ಪೌಡರು ಕೆಲವೊಮ್ಮೆ ಕನ್ಫ್ಯೂಸ್ ಆಗಿಬಿಡುತ್ತೆ ಬಜ್ಜಿ ಹಿಟ್ಟು ಅಂತೇಳಿ, ಅದೆಲ್ಲ ಪುಡಿ ಮಾಡ್ಕೊಳ್ಬೇಕು ಹುರ್ಗಡ್ಲೆನ. ಇನ್ನು ಅದಾದಮೇಲೆ ನಾನು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಅದು ಕ್ಯಾಮ್ರಾನೇ ಆನ್ ಮಾಡ್ಕೊಂಡಿರಲಿಲ್ಲ. ಉಂಡೆನ ಹಾಕಿ ನಾನು ಸಾಂಬಾರಲ್ಲಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇನ್ನು ಈ ಉಂಡೆ ನಿಮ್ಗೆ ಒಡೆದೋಗುತ್ತೆ ಅನ್ನೋ ಡೌಟ್ ಇದ್ದರೆ ಒಂದು ಉಂಡೆನ ಹಾಕಿ ನೋಡಿ, ಅದು ಒಡೆದೋಗಿಲ್ಲ ಅಂದರೆ ಬೇರೆದನ್ನು ಹಾಕಿ, ಇಲ್ಲ ಅಂದರೆ ಇನ್ನು ಸ್ವಲ್ಪ ಹುರ್ಗಡ್ಲೆ ಹಿಟ್ಟನ್ನ ಹಾಕಿ ಕಲಸಿ ಬೇಕಿದ್ರೆ ಹಾಕ್ಬೋದು. ಇನ್ನು ನಾನೆಲ್ಲ ಉಂಡೆನೂ ಒಂದೇ ಸರಿ ಹಾಕಿದೆ, ಅದು ಬೆಂದಿದ್ದಾದಮೇಲೆ ಈ ರೀತಿ ತೇಲ್ ಬರುತ್ತೆ, ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ. ಇದು ರೆಡಿಯಾಗಿದೆ ಇವಾಗ.
ಸಾಂಬಾರು ಮಾಡಿದಾಗ ಅಷ್ಟೆಲ್ಲ ಐತೆ, ಇವಾಗ ಎಷ್ಟು ಗಟ್ಟಿ ಐತೆ. ಕಡಲೆ ಹುಡಿ ಹಾಕಿರೋದ್ರಿಂದ ಕೈಮಾ ಉಂಡೆಗೆ ಸಾಂಬಾರು ಗಟ್ಟಿ ಆಗುತ್ತೆ ಫುಲ್. ಉಂಡೆ ಹೆಂಗೈತೆ?
ಸೂಪರ್.
ಹಾಂ, ಉಂಡೆ ಹೆಂಗೈತೆ?
ಹ್ಞೂ, ಚೆನ್ನಾಗಿ ಮಟನ್ ತಿಂದ್ರೆ.
ಮಟನ್ಗಿಂತ ಚೆನ್ನಾಗೈತಾ?
ಹ್ಞೂ ಹ್ಞೂ.
ಸಾಫ್ಟ್ ಐತಾ? ತುಂಬ ವರ್ಷಗಳೇ ಆಗೋಗಿದ್ದವು ನಾವು ಮಾಡಿ. ನೋಡಿ, ಅದು ಉಂಡೆ ಹುರ್ದು ತೋರಿಸಿ.
ಫುಲ್ ಸಾಫ್ಟ್ ಆಗೈತೆ. ಮಟನ್ಗಿಂತ ಚೆನ್ನಾಗೈತೆ ಹಂಗಾರೆ.
ಚಿಕನ್ ಮಾಡ್ಬೋದು.
ಮಾಮೂಲಿ ಕೈಮಾ ಇಷ್ಟ ಆಗಲ್ಲ, ಅಂದರೆ ಮಟನ್ ನೋಡು ಇದು ಹೆಂಗಿರುತ್ತೆ.
ಹ್ಞೂ.
ಆಯ್ತಾ ನಿನ್ ವಿಡಿಯೋ?
ಹೆಂಗೈತೆ?
ಅವಳು ಅವಳಿಗೆ ಹಾಕೊಟ್ಟಿಲ್ವಾ?
ತಿನ್ಸೇಸನು ಅಲ್ಲೇ.
ನಾನು ತಿಂತೀನಿ.
ಏನೇ ತಿಂತೀಯ? ಪಾಪ ಹೊತ್ಬಿಟ್ಟೈತೆ ಕನುಷಿಗೆ.
It is like non fried nugget, ಅಂದರೆ ಫ್ರೈ ಮಾಡ್ದಿರೋ ನಗೆಟ್ ಥರ.
ಅಲ್ವಾ?
ಅದು ರೋಲ್ ಮಾಡ್ಕೊಂಡು ತಿನ್ಬೋದು ಈರುಳ್ಳಿ ಹಾಕ್ಬಿಟ್ಟು.
ಅದೇ ನಾನು ಮಾಡ್ಕೊಂಡು ಅನ್ಕೊಂಡಿದ್ದೆ.
ಮಿಡಲ್ ಇದೇ.
ಇದು ಯಾಕೆ ಕನುಷಿ ಹಿಂಗೆ ಆಡ್ತಿದ್ಯಾ?
ಮಿಡಲಲ್ಲಿ ಗಟ್ಟಿತ್ತು ಮುಂಚೆ.
ಹ್ಞೂ.
ಅದೇ ಇದೇನು ಗಟ್ಟಿ ಇಲ್ಲ.
ಅದೇನು ಗಟ್ಟಿ ಇಲ್ವಾ? ಮಟನ್ ಚೆನ್ನಾಗೈತಾ ಸನ, ಚಿಕನ್ ಚೆನ್ನಾಗೈತಾ?
ಚಿಕನ್ ಚೆನ್ನಾಗೈತೆ ಅನ್ಕೊಂಡೆ.
ಎಲ್ಲ.
ನನಗೆ ಮಟನ್ ಸ್ವಲ್ಪ ಉಡಿ ಉಡಿ ಇರುತ್ತೆ, ಇದು ಸ್ವಲ್ಪ ಮಾಮೂಲಿ
ಹ್ಞೂ. ಸ್ಪಾಂಜಿ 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 ಆಗೈತಲ್ಲ,
ಪಂಜಿ ಪಂಜಿ.
ಇದೇ ಚೆನ್ನಾಗಿದೆ.
ಇದು ಚೆನ್ನಾಗಿದೆ.
ಇದು ಚೆನ್ನಾಗೈತಲ್ಲ. ಕಚ್ಚಾಡ್ತಾವ್ರು ತಿನ್ನೋದಕ್ಕೆ, ನಾನು ತಿನ್ಬಾರ್ದ ನಾನು ತಿನ್ಬಾರ್ದ ಅಂತ. ತುಂಬ ವರ್ಷಗಳೇ ಆಗೋಗಿದ್ವು. ಅಂದರೆ ನಾವು ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಮಾಡ್ತಾ ಇದ್ದಿದ್ದು. ರೀಸೆಂಟಾಗಿ ನಾನು ಮಾಡೇ ಇರಲಿಲ್ಲ ಚಿಕನಲ್ಲಿ ಕೈಮಾ. ಇನ್ನು ಎಗ್ಗಲ್ಲೆಲ್ಲ ಮಾಡ್ತಾರೆ ನಮ್ಮ ಮನೆ ಕೈಮಾನ. ಏಯ್ ಆಯ್ತು ಹಾಕೊಂಡು ತಿನ್ನು ಹೋಗು. ಎಗ್ಗಲ್ಲೆಲ್ಲ ಮಾಡ್ತಾರೆ ಇನ್ನು ಕೈಮಾನ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ಚಿಕನಲ್ಲೂ ಕೂಡ ನಾನು ಟ್ರೈ ಮಾಡಿರಲಿಲ್ಲ. ಇನ್ಮೇಲೆ ಇದನ್ನ ಮಾಡ್ಬೋದು ಆರಾಮಾಗಿ. ಮಟನಲ್ಲಿ ತಿನ್ನೋಕೆ ಬೇಜಾರು ಮಾಡ್ಕೊಂತಾರೆ ಇಬ್ರು, ಬಟ್ ಚಿಕನಲ್ಲಿ ಇಲ್ಲಿ ಕಿತ್ತಾಡ್ಕೊಂಡು ತಿಂತವ್ರು ಇಬ್ರು. ಚೆನ್ನಾಗಿರುತ್ತೆ. ನೀವು ಕೇಳಿದವ್ರಿಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಕನು ಸುಮ್ಮನೆ ಕನು, ಟ್ರೈ ಮಾಡಿ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅನ್ನೋದನ್ನ.
ಮಕ್ಕಳು ಇಬ್ಬರು ಕಚ್ಚಾಡ್ಕೊಂಡು ನನಗೆ ನನಗೆ ಅಂತ ಹೇಳಿ ತಿಂದರು. ಸ್ವಲ್ಪನೇ ಸ್ವಲ್ಪ ಮಾಡಿದ್ದು ನಾನು ರೆಸಿಪಿ ತೋರಿಸೋಣ ಅಂತ ಹೇಳಿ. ಇನ್ನು ಇದನ್ನು ದೊಡ್ಡಮ್ಮ ತುಂಬ ಜಾಸ್ತಿ ಮಾಡ್ತಿದ್ರು, ಮಮ್ಮಿ ಜಾಸ್ತಿ ಏನು ಮಾಡ್ತಾಯಿರಲಿಲ್ಲ. ಈ ರೆಸಿಪಿನ ನಾನು ಮಾಡೋದನ್ನೇ ಮರ್ತುಬಿಟ್ಟಿದ್ದೆ. ನೀವು ಕೇಳಿದ್ರಿಂದ ನಾನು ಮಾಡಿದೆ, ಹಾಗೆ ಮಕ್ಳಿಗೂ ಇಷ್ಟ ಆಗುತ್ತೆ ಅಂತ ಗೊತ್ತಾಯಿತು. ಇನ್ನು ನೆಕ್ಸ್ಟ್ ಟೈಮಿಂದ ನಾನು ಕಂಟಿನ್ಯೂಸ್ ಮಾಡ್ತೀನಿ. ಹಾಗೆ ನೀವು ಕೇಳಿದ್ದಕ್ಕೂ ಕೂಡ thank you so much ಅಂತಲೂ ಹೇಳ್ತೀನಿ. ನನ್ನ ಈ ರೆಸಿಪಿನ ಮರ್ತಿದ್ದನ್ನು ನೆನಪು ಮಾಡಿಸಿದ್ರಿ ನೀವು ನನಗೆ. ಇನ್ನು ಅವರಿಬ್ಬರು ತಿಂದು ಮುಗಿಸಿದ್ರು. ಸಂಜೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂತ ಹೇಳಿ ಏನಾದರೂ ಮಾಡಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಅಂದರೆ ಕೊಕೊನೆಟ್ ಬರ್ಫಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ. ಒಂದು ಬಟ್ಲಷ್ಟು ಅರ್ಧ ಲೀಟ್ರಷ್ಟು ಹಾಲು ಹಾಕಿ ಅದಕ್ಕೆ 2 ಸ್ಪೂನಷ್ಟು ಮಿಲ್ಕ್ ಪೌಡರ್ ಹಾಕಿ, ಡೆಸಿಕೇಟೆಡ್ ಕೊಕೊನೆಟ್ ಪೌಡರ್ ಒಂದು ಬೌಲಷ್ಟು, ಅರ್ಧ ಬೌಲಷ್ಟು ಸಕ್ಕರೆ, ಹಾಗೆ ಸ್ವಲ್ಪ ಏಲಕ್ಕಿ ಪೌಡರ್ ಮತ್ತು ತುಪ್ಪನ ಹಾಕ್ಕೊಂಡು ಸ್ವಲ್ಪ ಕನ್ಸಿಸ್ಟೆನ್ಸಿ ಗಟ್ಟಿಯಾಗೋವರೆಗೂ ಹುರ್ಕೊಂಡು ಒಂದು ತಟ್ಟೆ ತುಪ್ಪ ಸವರಿರೋ ತಟ್ಟೆನಲ್ಲಿ ಹಾಕಿ ಕಟ್ ಮಾಡಿಕೊಂಡ್ರೆ ಕೊಕೊನೆಟ್ ಬರ್ಫಿ ರೆಡಿ ಆಗುತ್ತೆ. ದಿನ ಸ್ನ್ಯಾಕ್ಸ್ಗೆ ಹೊರಗಡೆಯಿಂದ ಏನು ಕೊಡಿಸೋದು, ಏನು ಹೊರಗಡೆ ಕೊಡಿಸೋದು ಅಷ್ಟು ಚೆನ್ನಾಗಿರಲ್ಲ, ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಇದನ್ನು ಮಾಡಿಟ್ಬಿಟ್ರೆ ಮಕ್ಳಿಗೂ ಕೂಡ ಬಾಕ್ಸಿಗೆ ಹಾಕೋದಕ್ಕೆ ನನಗೂ ಕೂಡ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಮಾಡ್ತಾಯಿದ್ದೆ.
ಇದಿಷ್ಟು ಬರ್ಫಿ ರೆಡಿಯಾಗಿದೆ. ನಮ್ಮ ಕನುಷಿ ಪ್ಲೇಟ್ ಇಟ್ಕೊಂಡು ಕೂತವಳೆ ಅಲ್ಲಿ.
1, 2.
ಸಾಕು, ಜಾಸ್ತಿ ತಿನ್ನಬಾರ್ದು.
ಅಷ್ಟೇ. ಎಷ್ಟು ಬರ್ಫಿ ಆಗೈತೆ ಇದು. ಏನು ನನಗೇನು ಪೂರ್ತಿ ಒಂದು ವಾರ ಬರೋದು ಡೌಟೇ. ಈ ವಾರದಲ್ಲೇ ಖಾಲಿ ಆಗ್ಬೋದು ಇದು. ಹಂಗೆ ತಿಂತಾಳೆ.
ತಿಂದು ನೋಡ್ತೀನಿ ಮತ್ತೆ.
ನಮ್ಮ ಸಾನು ಅಂತೂ ಒಯ್ತಾ ಬತ್ತಾ ಒಯ್ತಾ ಬತ್ತಾ ಒಸಿ ತಿಂದಿಲ್ಲ ಆಲ್ರೆಡಿ. ಚೆನ್ನಾಗಿ ತಿಂತಾಳೆ. ಅವಳಿಗೆ ಕೊಬ್ಬರಿ ಮಿಠಾಯಿ, ಈ ಕೊಬ್ಬರಿದು ಸ್ವಲ್ಪ ಇಷ್ಟಪಟ್ಟು ತಿಂತಾವಳೆ ಇತ್ತೀಚೆಗೆ. ಹಾಗಾಗಿ ಅವಳು ತಿಂತಾನೆ ಅವಳೆ. ಇವಳು ಎರಡು ಹಾಕೊಂಡು ಕೂತವಳೆ. ಅಂದರೆ ಸ್ನ್ಯಾಕ್ಸ್ಗಾಗುತ್ತೆ ಹೆಂಗೋ ಇನ್ಮೇಲೆ. ಸುಮ್ಮನೆ ಹೊರಗಡೆಯಿಂದ ತಂದು ಏನಾದರೂ ಕೊಡೋದಕ್ಕಿಂತ ಬೆಟರ್ ಆಪ್ಷನ್ನು ಇದು.
ಆಚೆನೇ ಚೆನ್ನಾಗಿದೆ.
ಆಚೆಗಿಂತ ಚೆನ್ನಾಗೈತಾ? ತನುಷಿ ಇಂಥದ್ದು ಏನಾದರೂ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಓಕೆ, ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ,
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ವಿಡಿಯೋನ ನೋಡಿದ್ದಕ್ಕಾಗಿ Thank you so much.
Thank you so much. Bye.